Welcome to Chintan Sharanya Vlogs.
Hi friends, ಎಲ್ಲರಿಗೂ ನಮಸ್ತೆ. ಚಿಂತನ್ ಶರಣ್ಯ ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಜಿಗ್ಜಾಗ್ ಮಿಷಿನಲ್ಲೇ ಓರ್ಲಾಕ್ ಮಾಡೋದನ್ನ ತೋರಿಸ್ಕೊಂಡು ಕೊಡ್ತಾಯಿದ್ದೀನಿ. ಜಿಗ್ಜಾಗ್ ಮಿಷಿನಲ್ಲೇ ನಾನು ಓರ್ಲಾಕ್ ಮಾಡೋದು. ಓರ್ಲಾಕ್ ಮಾಡೋದಕ್ಕೋಸ್ಕರ ವೈಟ್ ಥ್ರೆಡ್ನ ವೈನ್ ಮಾಡಿದೆ. ಮತ್ತು ಸ್ಯಾರಿ ಸೆರಗು ಗ್ರೀನ್ ಕಲರ್ ಇದೆ, ಅದರಿಂದ ಗ್ರೀನ್ ಕಲರ್ ಥ್ರೆಡ್ಡು ವೈನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಸ್ಯಾರಿ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅದಕ್ಕೆ ಅದನ್ನು ಮೇಲ್ಗಡೆನೇ ಸುತ್ತುತ್ತಾ ಇದ್ದೀನಿ. ಫ್ರೆಂಡ್ಸ್, ಬರೀ ಜಿಗ್ಜಾಗ್ ಮಾಡಿಬಿಟ್ರೆ ಏನು ಪ್ರಯೋಜನ ಅಂತ ಅಂದ್ಕೊಳ್ತೀರಾ? ಈ ಮಿಷಿನ್ ಇದ್ದರೆ ಜಿಗ್ಜಾಗು ಮತ್ತು ಓರ್ಲಾಕು ನಾವು ಮಾಡ್ಕೋಬೋದು. ನಾನು ಫಸ್ಟ್ ಜಿಗ್ಜಾಗ್ ಮಾಡ್ತಾಯಿದ್ದೀನಿ. ತುಂಬ ಬಟ್ಟೆ ಇದೆ. ಇದು ನಾನೇ ಸ್ಟಿಚ್ ಮಾಡಿರೋ ಬ್ಲೌಸು, ನಾನೇ ಓರ್ಲಾಕ್ ಮಾಡ್ತಾಯಿದ್ದೀನಿ. ಕೆಲವೊಂದೊಂದು ಸಲ ನಮ್ಮ ಹತ್ರ ಓರ್ಲಾಕ್ ಮಿಷಿನ್ ಇಲ್ಲ ಅಂದರು, ಜಿಗ್ಜಾಗ್ ಮಿಷಿನ್ ಇಲ್ಲ ಅಂದರು ನಾವು ಬೇರೆಯವ್ರ ಹತ್ರ ತೊಗೊಂಡು ಹೋಗಬೇಕಾಗತ್ತೆ. ಟೈಮ್ಗಳಿರೋದಿಲ್ಲ ಆ ಟೈಮಲ್ಲಿ. ನೀವು ಈ ಥರ ಮಾಡೋದ್ರಿಂದ ಯಾರಾದರೂ ಮನೇಲೇ ಬ್ಲೌಸ್ ಸ್ಟಿಚ್ ಮಾಡ್ತಿದ್ರೆ ಅವ್ರ ಹತ್ರ ಓರ್ಲಾಕ್ ಇಲ್ಲ ಅಂತ ಅಂದರೆ ಅವ್ರಿಗೆ ನೀವು ಹೇಳ್ಬೋದು, ಒಂದು 20 ರುಪೀಸ್ಗೆ ಮಾಡ್ಕೊಂಡು ಕೊಡ್ಬೋದು ಫ್ರೆಂಡ್ಸ್. ಬ್ಲೌಸು ಓರ್ಲಾಕ್ಗೆ ಕೊಡ್ತಾರೆ. ಇವಾಗ ಸ್ಯಾರಿ ಜಿಗ್ಜಾಗ್ ಆಗಿದೆ, ಅದರಿಂದ ನೋಡಿ ವೈಟ್ ಕಲರ್ ಥ್ರೆಡ್ನ ವೈನ್ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಈಗ. ಹಾಕ್ಕೊಂಡು ಮತ್ತೆ ಟೆನ್ಷನ್ ಚೇಂಜ್ ಮಾಡ್ಕೊಳ್ತೀನಿ ನಾನು. ಇದಕ್ಕೆ ಜಿಗ್ಜಾಗ್ ಟೆನ್ಷನ್ ಹಾಕ್ಕೊಂಡಲ್ವಾ ಇಷ್ಟೊತ್ತು ಓವರ್ಲಾಕ್ ಮಾಡಿದ್ದು, ಈಗ ಮಾಮೂಲಿ ಆರ್ಡಿನರಿ ಟೆನ್ಷನ್ ಹಾಕ್ಕೊಂಡು ಓವರ್ಲಾಕ್ ಮಾಡ್ಬೋದು. ನಿಮಗೇನಾದರೂ ಈ ಮಿಷಿನ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ನಾನು ಇದ್ರ ಬಗ್ಗೆ ತಿಳಿಸ್ಕೊಂಡು ಕೊಡ್ತೀನಿ. ನೋಡಿ, ಇದು ಜಿಗ್ಜಾಗ್ ಮಿಷಿನು, ಜಿಗ್ಜಾಗ್ ಟೆನ್ಷನ್ನು, ಅದಕ್ಕೆ ಚೇಂಜ್ ಮಾಡಿದ್ದೀನಿ. ಇವಾಗ ತೋರಿಸ್ತೀನಿ ನೋಡಿ. ಇದು ಆರ್ಡಿನರಿ ಟೆನ್ಷನ್ನು ನೋಡಿ, ಇದು ಆರ್ಡಿನರಿ ಟೆನ್ಷನ್ನು. ಇದರಲ್ಲಿ ಯಾವುದಾದ್ರೂ ಬಟ್ಟೆ ಡ್ಯಾಮೇಜ್ ಆಗೋಗಿದ್ರೆ ಅದನ್ನು ಹಂಗೆ ಸ್ಟಿಚ್ ಬೇಕಾದರೂ ಮಾಡ್ಕೋಬೋದು, ಆಲ್ಟ್ರೇಷನ್ ತೊಗೊಂಡ್ರೆ ಅಂದರೆ ಆ ಥರನೂ ಇದೆ. ಬ್ಲೌಸ್ನ ಇವಾಗ ತೊಗೊಳ್ತೀನಿ. ಥ್ರೆಡೆಲ್ಲ ಹಾಕ್ಕೊಂಡಿದ್ದೀನಿ. ನಾನೇನು ದಪ್ಪ ಥ್ರೆಡ್ ಏನು ಹಾಕಲ್ಲ, ಮಾಮೂಲಿ ಸ್ಟಿಚ್ ಮಾಡೋದಕ್ಕೆ ವೈಟ್ ಥ್ರೆಡ್ ಬರುತ್ತಲ್ಲ ಅದನ್ನೇ ಹಾಕ್ಕೊಳೋದು. ಪ್ಲೀಸ್ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ತುಂಬ ಬಟ್ಟೆ ಇದೆ, ನೆಕ್ಸ್ಟ್ ವೀಕ್ ದೀಪಾವಳಿ ಇರೋದ್ರಿಂದ ತುಂಬ ಬಟ್ಟೆ ಇದೆ. ಕಾಜಾ ಬಟನ್ ಮಾಡೋದು, ಇದು ಕಾಜಾ ಬಟನ್ ಎಲ್ಲ ಆಗಿದೆ. ಸ್ಲೀವ್ ಕಡೆಯಿಂದ ಓರ್ಲಾಕ್ ಮಾಡ್ತಾಯಿದ್ದೀನಿ ನಾನು. 2 ಟೈಮ್ಸ್ ಮಾಡಬೇಕಾಗತ್ತೆ, ಏಕೆಂದರೆ ಓರ್ಲಾಕ್ ಮಿಷಿನಲ್ಲಾದರೆ 3 ಥ್ರೆಡ್ ಹಾಕ್ಕೊಂಡು ಓರ್ಲಾಕ್ ಮಾಡ್ತಾರಲ್ಲ, ನಮ್ಮ ಹತ್ರ ಇದು ಮಾಮೂಲಿ ಬಾಬಿನ್ಗೆ ಮತ್ತು ಮೇಲ್ಗಡೆ ನೀಡಲ್ಗೆ ಅಷ್ಟೇ ಅಲ್ವಾ ಥ್ರೆಡ್ ಹಾಕೋದು. ಅದರಿಂದ ಅದು ನೋಡಿ ಎಜ್ ಕಟ್ರ್ ಮಿಷಿನಲ್ಲಿ ಎಜ್ ಕಟ್ ಆಗಿಬಿಡುತ್ತೆ ಓರ್ಲಾಕ್ ಮಾಡಬೇಕಾದ್ರೆ. ಅದೆಲ್ಲ ಕೂಳೆ ಕೂಳೆ ಇದೆಯಲ್ಲ, ಅದನ್ನು ಟ್ರಿಮ್ಮರ್ ತೊಗೊಂಡು ನಾವು ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಹಾಗಂತ ತುಂಬ ಕೆಟ್ಟದಾಗೇನು ಬರಲ್ಲ, ಚೆನ್ನಾಗೇ ಬರುತ್ತೆ. ಎಕ್ಸ್ಟ್ರಾ ದಾರ ಏನಾದರೂ ಇದ್ದರೆ ಅಂದರೆ ಅದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಬಿಟ್ರೆ ಮತ್ತೇನು ನೆಕ್ಸ್ಟು ಥ್ರೆಡ್ಗಳೇನು ಬಿಚ್ಚೋಗಲ್ಲ. 2 ಟೈಮ್ಸ್ ಮಾಡಬೇಕಾಗತ್ತೆ ನಾವು ಓರ್ಲಾಕ್ನ.
ಆವಾಗ ಗ್ರಿಪ್ಪಾಗಿ ಚೆನ್ನಾಗಿ ಕೂರುತ್ತೆ, ತಿಕ್ಕಾಗಿ ಕಾಣುತ್ತೆ ಓರ್ಲಾಕು. ಇದರಿಂದ ಅಂದರೆ ಇದೆ ಮನೇಲಿ ವರ್ಕ್ ಫ್ರಮ್ ಹೋಮು ಇದೆ ಅಂತ ಅಂದರೆ ನಮ್ಮ ಹತ್ರ ಏನು ಕೆಲಸ ಸಿಗೋದಿಲ್ಲ. ಮಿಷಿನ್ ಮನೇಲಿ ಒಂದು ಓರ್ಲಾಕ್ ಮಿಷಿನ್ ಇದ್ದರೆ ತುಂಬ ಕೆಲಸ ಸಿಗುತ್ತೆ. ನೋಡಿ, ಓರ್ಲಾಕ್ ಮಾಡಬೇಕು. ಇವತ್ತು ಚೆನ್ನಾಗಿ ಬರ್ತಾರೆ ಅವರು. ಅರ್ಜೆಂಟ್ ಐತೆ ಅಂತ ಅಂದರು. ಬೇರೆ ಬೇರೆ ಬಟ್ಟೆನೂ ನನಗೆ ಅರ್ಜೆಂಟ್ ಇತ್ತು, ಅದಕ್ಕೆ ಬೆಳಗ್ಗೆನೆ ಸ್ಯಾರಿ ಜಿಗ್ ಜಾಗ್ ಮಾಡಿಟ್ಟು ಇದು ಬ್ಲೌಸೆಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಅವ್ರು ಬಂದು ಯಾವಾಗಾದರೂ ತೊಗೊಂಡೋಗಲಿ, ಇನ್ನು ಬೇರೆ ಬಟ್ಟೆ ಇದೆ ಐರನ್ ಮಾಡ್ತಾಯಿದ್ದೀನಿ. ಮಾಡ್ತಾಯಿದ್ದೀನಿ. ಒಂದು 30 ಸ್ಯಾರಿ ಇದೆ ಜಿಗ್ ಜಾಗ್ಗೆ, ಅದರಲ್ಲಿ ಒಂದು 20 ಮಾಡ್ತೀನಿ, ಇನ್ನು 10 ಉಳಿಸ್ಕೊಳ್ತೀನಿ.
ಫೈನಲಿ ಬ್ಲೌಸ್ಗೆ ನೋಡಿ ಫ್ರೆಂಡ್ಸ್, ಓರ್ಲಾಕ್ ಯಾವ ಥರ ಬಂದಿದೆ.
ನೋಡಿ ಫ್ರೆಂಡ್ಸ್, ಆಗಿದೆ ಓರ್ಲಾಕು ಯಾವ ಥರ ಕಾಣ್ತಿದೆ ನೋಡಿ. ನಾವು ಮಾಮೂಲಿ ಓರ್ಲಾಕ್ ಜಿಗ್ ಜಾಗ್ ಮಿಷಿನಲ್ಲಿ ಮಾಡಿರೋ ಥರ ಇದೆಯಾ?
2 ಟೈಮ್ಸ್ ಮಾಡಿದೆ ಸೇಮ್. ಈ ಮಿಷಿನ್ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಾಗಿದ್ದರೆ ಬೇಕಾದ್ರೆ
ಇಲ್ಲ. ಮತ್ತು ನೋಡಿ, ಏನು ಸಕ್ಕತ್ತಾಗಿ ಬಂದಿದೆ ಓರ್ಲಾಕು, ಚೆನ್ನಾಗಿ ಬಂದಿದೆ.
ನೋಡಿ,
ಯಾರೇ ಬಂದರೂ ಓರ್ಲಾಕ್ ಮಾಡಿ ಓರ್ಲಾಕ್ ಮಾಡಿ ಅಂತಾರೆ.
ನಾನೇ ಬ್ಲೌಸ್ ಸ್ಟಿಚ್ ಮಾಡಿರೋ ಬ್ಲೌಸ್ಗೆ ನಾನೇ ಇದು ಮಾಡಿದ್ದೀನಿ.
ಅದರಿಂದ ಈ ಥರ ಓರ್ಲಾಕ್ ಮಾಡೋದ್ರಿಂದ ಯಾರ ಕೈಲಿ ಮಾಮೂಲಿ ಲೂಫ್ ಟರ್ನರಿಂದ ಮಾಡಿರೋದು, ಟರ್ನ್ ಮಾಡಿದೆ ಇದನ್ನು ಡೋರಿನ ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ.
ಡೋರಿನೂ ನೋಡಿ ಏನು ಚೆನ್ನಾಗಿ ಬಂದಿದೆ. ಲೂಫ್ ಟರ್ನರ್ ಇದೆಯಲ್ಲ, ಅದರಿಂದ ಈ ಥರ ಮಾಡಿರೋದು ಸೂಪರಾಗಿ ಬಂದಿದೆ.
ಫಸ್ಟ್ ತುಂಬ ಕಷ್ಟ ಆಗ್ತಿತ್ತು.
ನೋಡ್ರಾ, ಸ್ಲೀವ್ಗೂ ಓರ್ಲಾಕ್ ಆಗಿದೆ, ಬ್ಯಾಕು ಓರ್ಲಾಕ್, ಸೈಡಿಗೂ ಓರ್ಲಾಕ್ ಆಗಿದೆ.
ನೋಡಿ, ಚೆನ್ನಾಗಿ ಬಂದಿದೆ ಓರ್ಲಾಕು. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಫೈನಲಿ ಐರನ್ ಮಾಡಿ ಬ್ಲೌಸ್ ರೆಡಿ ಆಯಿತು.
ಫೈನಲಿ ನನ್ನ ಬ್ಲೌಸು ರೆಡಿ ಆಯಿತು.
ನಾನು ಸ್ಟಿಚ್ ಮಾಡಿರೋ ಬ್ಲೌಸು.
ಎಲ್ಲ.
ಅದೇ ನಮ್ಮ ಹತ್ರ ಇಲ್ಲ ಅಂದರೆ ಬೇರೆ ಹತ್ರ ತೊಗೊಂಡೋಗ್ಬೇಕು. Thank you friends, ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದ.